ಇದು ಒಂದೂವರೆ ವರ್ಷದ ಸೇಡು. ಮಗಳನ್ನ ಕೊಂದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಅದೊಬ್ಬ ತಂದೆ ಹೊಂಚು ಹಾಕಿ ಕಾಯ್ತಿದ್ದ. ಆದ್ರೆ ಆ ಆರೋಪಿಯ ತಂದೆ ಮಗನನ್ನು ಉಳಿಸಿಕೊಳ್ಳೋಕೆ ಅಂತ ಹಗಲು ರಾತ್ರಿ ಓಡಾಡ್ತಿದ್ದ. ಹೀಗೆ ಒಬ್ಬನ ಮೇಲಿನ ಸೇಡಿಗೆ ಬಿದ್ದಿದ್ದು ಮಾತ್ರ ಅದೊಬ್ಬನ ಹೆಣ. ಈಕೆ ಮುಖ ನೋಡಿದ್ರೆ ಇವಳನ್ನ ಎಲ್ಲೋ ನೋಡಿರೋ ನೆನಪಾಗುತ್ತೆ ಅಂತ ಅನ್ಸುತ್ತೆ. ಈಕೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ school teacher. Mandya Deepika teacher case ಅಂದ್ರೆ ರಾಜ್ಯದ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಯಾಕಂದ್ರೆ ಇವಳ ಕೇಸ್ ಕಳೆದ ವರ್ಷ ಒಂದು ಸೆನ್ಸೇಷನ್ ನ ಕ್ರಿಯೇಟ್ ಮಾಡಿತ್ತು. ಅಷ್ಟಕ್ಕೂ ದೀಪಿಕಾಗೆ ಮದುವೆಯಾಗಿ ಒಂದು ಮಗು ಕೂಡ ಇತ್ತು. ಇವಳ ನೆಮ್ಮದಿಯಾಗಿದ್ದ ಜೀವನಕ್ಕೆ ನಿತೀಶ್ ಅನ್ನೋ ಇವನು ಎಂಟ್ರಿ ಕೊಟ್ಟಿದ್ದ. ಮದುವೆಯಾದ ಆಂಟಿಗೂ ಪ್ರಾಯದ ಹುಡುಗನಿಗೂ ಅದೊಂದು ಸಂಬಂಧವಿತ್ತು. ಇದರಿಂದ ನಡೆಯಬಾರದ್ದೇ ನಡೆದು ಹೋಗಿತ್ತು. ಒಂದೂವರೆ ವರ್ಷದ ಹಿಂದೆ ಪ್ರೇಯಸಿಯನ್ನೇ ಕೊಂದು ಮಲಗಿಸಿದ್ದ ಪ್ರಿಯಕರ ಜೈಲು ಪಾಲಾಗಿದ್ದ. ಹೀಗೆ ಜೈಲು ಸೇರಿದ್ದ ಮಗನನ್ನ ತಂದೆ ಹಗಲು ರಾತ್ರಿ ಕಷ್ಟಪಟ್ಟು ಕಳೆದ ಸೆಪ್ಟೆಂಬರ್ನಲ್ಲಿ ಜೈಲಿನಿಂದ ಬೇಲ್ ಮೇಲೆ ಹೊರಗೆ ಕರೆತಂದಿದ್ದ. ಆದ್ರೆ ಮಗಳನ್ನ ಕಳೆದುಕೊಂಡಿದ್ದ ದೀಪಿಕಾ ತಂದೆ ನಿತ್ಯವೂ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದ. ನನ್ನ ಮಗಳಿಗೆ ಈ ಸ್ಥಿತಿ ತಂದವನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ದಿನನಿತ್ಯ ನಿತೀಶನ ಮೇಲೆ ಸೇಡನ್ನ ಬೆಳೆಸಿಕೊಳ್ತಿದ್ದ. ಆದ್ರೆ ಇದರ ಪರಿಣಾಮ ಮಗಳ ಕೊಂದವನ ಬದಲಿಗೆ ಅವನ ಅಪ್ಪನ ಹೆಣ ಉರುಳಿತ್ತು. ಮಂಡ್ಯ ಜಿಲ್ಲೆಯ ಮೇಲುಕೋಟೆಯ ಮಾಣಿಕ್ಯನಹಳ್ಳಿ ಅನ್ನೋ ಗ್ರಾಮದ ಬಳೆ ಈ ದೀಪಿಕಾ. ಈಕೆ ಇದೇ ಗ್ರಾಮದ ಲೋಕೇಶ್ ಅನ್ನೋ ವ್ಯಕ್ತಿಯನ್ನ ಕಳೆದ ಒಂಬತ್ತು ವರ್ಷದ ಹಿಂದೆ ಲವ್ ಮಾಡಿ ಮದುವೆಯಾಗಿದ್ಲು. ದೀಪಿಕಾ ಹಾಗೂ ಲೋಕೇಶ್ಗೆ ಎಂಟು ವರ್ಷದ ಮಗು ಸಹ ಇತ್ತು. ಗಂಡ ಲೋಕೇಶ್ ಖಾಸಗಿ ಉದ್ಯೋಗದಲ್ಲಿದ್ರೆ ದೀಪಿಕಾ ಮೇಲುಕೋಟೆಯ ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ಲು. ಹೀಗಿದ್ದ ದೀಪಿಕಾಗೆ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡೋ ಚಟವಿತ್ತು. ಈ ಮೂಲಕ ಊರಿನ ಜನಕ್ಕೆ ಪರಿಚಿತಳೆ ಆಗಿದ್ಲು. ಅಲ್ಲದೆ ಈಕೆ ಬಗ್ಗೆ ಊರಿನಲ್ಲಿ ಎಲ್ಲರಿಗೂ ಒಳ್ಳೆ ಅಭಿಪ್ರಾಯವೇ ಇತ್ತು. ಹೀಗಿದ್ದ ದೀಪಿಕಾಗೆ ಇವಳ ಕೊಲೆ ನಡೆಯುವ ಒಂದು ವರ್ಷದ ಹಿಂದಿನಿಂದ ನಿತೀಶ್ ಅನ್ನೋನ ಜೊತೆ ಪರಿಚಯವಿತ್ತು. ಕಳೆದೊಂದು ವರ್ಷದಿಂದ ದೀಪಿಕಾ ಹಾಗೂ ನಿತೀಶ್ ಫೋನ್ನಲ್ಲಿ ಮಾತಾಡ್ತಾ ಚಾಟಿಂಗ್ನಲ್ಲಿ ಬ್ಯುಸಿಯಾಗಿರ್ತಿದ್ರು. ಅಲ್ಲದೆ ಆಗಾಗ ಇಬ್ರು ಮೀಟ್ ಆಗ್ತಿದ್ರಂತೆ. ದೀಪಿಕಾ ಕೊಲೆಯಾದ ದಿನ ಅಂದ್ರೆ ಕಳೆದ ವರ್ಷ ಜನವರಿ ಇಪ್ಪತ್ತರಂದು ದೀಪಿಕಾ ಸ್ಕೂಲ್ಗೆ ಹೋಗ್ತಿರೋದನ್ನ ನಿತೀಶ ನೋಡಿದ್ದ. ಶನಿವಾರ ಆಗಿದ್ರಿಂದ ಮಧ್ಯಾಹ್ನ ಎರಡೂವರೆಗೆಲ್ಲ ದೀಪಿಕಾ ಮನೆಗೆ ಬರ್ತಾಳೆ ಅಂತ ನಿತೀಶ್ಗೆ ಗೊತ್ತಿತ್ತು. ಮೀಟ್ ಮಾಡೋಣ ಅಂತ ನಿತೀಶ್ ದೀಪಿಕಾಗೆ ಹೇಳಿದ್ನಂತೆ. ಇದರಿಂದ ದೀಪಿಕಾ ಶನಿವಾರ ಸ್ಕೂಲ್ ಮುಗಿಸ್ಕೊಂಡು ನಿತೀಶ್ನ ಮೀಟ್ ಮಾಡೋಕೆ ಮೇಲುಕೋಟೆ ಬೆಟ್ಟದ ತಪ್ಪಲಿಗೆ ಬಂದಿದ್ಲು. ಮೇಲುಕೋಟೆಯ ಯೋಗ ನರಸಿಂಹ ಬೆಟ್ಟದ ತಪ್ಪಲಿಗೆ ಬಂದಿದ್ದ ಇವರ ನಡುವೆ ಅಂದು ಅದೇನಾಗಿತ್ತೋ ಗೊತ್ತಿಲ್ಲ. ಅಂದು ದೀಪಿಕಾ ಹಾಕೊಂಡಿದ್ದ ಡ್ರೆಸ್ನ ವೇಲ್ನಿಂದಲೇ ಆಕೆಯ ಕುತ್ತಿಗೆ ಬಿಗಿದು ಕೊಲೆ ಮಾಡಿದ್ದ ಈ ನಿತೀಶ. ಹತ್ಯೆ ಮಾಡುವ ಉದ್ದೇಶದಿಂದಲೇ ಮೊದಲೇ ಗುಂಡಿ ತೋಡಿಟ್ಟಿದ್ದ. ಹೀಗಾಗಿ ಅದೇ ಜಾಗಕ್ಕೆ ಕರ್ಕೊಂಡು ಹೋಗಿ ಹತ್ಯೆ ಮಾಡಿ ಬಳಿಕ ಹತ್ತೇ ನಿಮಿಷದಲ್ಲಿ ದೀಪಿಕಾಳ ಮೃತದೇಹವನ್ನ ಹೂತಿಟ್ಟಿದ್ದ.
ಮೇಲುಕೋಟೆ ಯೋಗ ನರಸಿಂಹ ಬೆಟ್ಟದ ತಪ್ಪಲಿನಲ್ಲಿ ಮಹಿಳೆ ಮೇಲೆ ಹಲ್ಲೆ ಮಾಡ್ತಿರೋ ದೃಶ್ಯವನ್ನ ದೇವಸ್ಥಾನಕ್ಕೆ ಬಂದಿದ್ದ ಪ್ರವಾಸಿಗರೊಬ್ಬರು ಮೊಬೈಲ್ನಲ್ಲೇ ರೆಕಾರ್ಡ್ ಮಾಡ್ಕೊಂಡಿದ್ರು. ಇದನ್ನ ಪೊಲೀಸರಿಗೆ ಕಳಿಸಿದ್ರು. ಇದೇ ವಿಡಿಯೋ ಆಧಾರದ ಮೇಲೆ ಸುತ್ತಮುತ್ತಲ ಪ್ರದೇಶದಲ್ಲಿ ಹುಡುಕಾಟ ನಡೆಸಿದಾಗ ದೀಪಿಕಾ ಸ್ಕೂಟರ್ ಪತ್ತೆಯಾಗಿತ್ತು. ಮತ್ತಷ್ಟು ಹುಡುಕಾಟ ನಡೆಸಿದಾಗ ಜನವರಿ ಇಪ್ಪತ್ತೆರಡರಂದು ಯೋಗ ನರಸಿಂಹ ಬೆಟ್ಟದ ತಪ್ಪಲಿನಲ್ಲಿ ದೀಪಿಕಾ ಮೃತದೇಹ ಪತ್ತೆಯಾಗಿತ್ತು. ಮೇಲುಕೋಟೆ ಠಾಣೆಯ ಪೊಲೀಸರು ದೀಪಿಕಾ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿ ತನಿಖೆಯನ್ನ ಶುರು ಮಾಡಿದ್ರು. ಮಂಡ್ಯ ಎಸ್ಪಿ ಹಾಗೂ ಅವರ ತಂಡ ಕೊಲೆ ಪ್ರಕರಣ ಭೇದಿಸೋಕೆ ವಿಶೇಷ ತನಿಖಾ ತಂಡವನ್ನ ರಚಿಸಿದ್ರು. ಆಗ ಕೊಲೆಯಾದ ದೀಪಿಕಾ ಪತಿ ಲೋಕೇಶ್ ನಿತೀಶ್ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿದ್ದ. ನನ್ನ ಹೆಂಡತಿಗೆ ನಿತೀಶ್ ಪರಿಚಿತನಾಗಿದ್ದ, ಅಕ್ಕ ಅಕ್ಕ ಅಂತ ಕರೀತಿದ್ದ, ಆತನೇ ಕೊಲೆ ಮಾಡಿರಬಹುದು ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದ. ಇದಕ್ಕೆ ಪೂರಕ ಅನ್ನೋ ತರ ಕೊಲೆ ನಡೆದ ದಿನದಿಂದ ನಿತೀಶ್ ನಾಪತ್ತೆಯಾಗಿದ್ದ. ಅಲ್ಲದೆ ಮೀಟ್ ಮಾಡಬೇಕು ಬಾ ಅಂತ ದೀಪಿಕಾಗೆ ನಿತೀಶ್ ಕೊನೆಯದಾಗಿ ಕಾಲ್ ಮಾಡಿದ್ದ. ದೀಪಿಕಾ ಮೊಬೈಲ್ಗೆ ಹೋಗಿದ್ದ ಕೊನೆ ಕಾಲ್ ನಿತೀಶ್ನದ್ದೇ ಆಗಿತ್ತು. ಅಲ್ಲದೆ ದೀಪಿಕಾ ಕೊಲೆಯಾದ ದಿನದಿಂದಲೇ ನಿತೀಶ್ ಮಾಣಿಕ್ಯನಹಳ್ಳಿಯಿಂದ ನಾಪತ್ತೆಯಾಗಿದ್ದ.
ಮೇಲ್ಕೋಟೆ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಂಥ ಒಂದು ಹೆಂಗಸು, ವಯಸ್ಸು ಸುಮಾರು ಒಂದು ಇಪ್ಪತ್ತೆಂಟು ವರ್ಷ. ಆಕೆ ಅಲ್ಲೇ ಸಮೀಪದ ಮಾಣಿಕ್ನಳ್ಳಿಯವರಾಗಿದ್ದು, ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಅದೇನು ಶಾಲೆ ಮುಗಿಸಿ ನಂತರ ಮನೆಗೆ ಹೋಗಿರೋದಿಲ್ಲ. ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ ಅಂತ ಹೇಳಿ ಒಂದು ದೂರನ್ನ ಅವರ ತಂದೆ ಬಂದು ನಮ್ಮ ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತಾರೆ. ಈ ಸಂಬಂಧ ನಮ್ಮ ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಮನುಷ್ಯ ಕಾಣೆ ಪ್ರಕರಣ ನಾವು ದಾಖಲು ಮಾಡಿಕೊಂಡು ಏನು ಕಾಣೆಯಾದ ಮಹಿಳೆಯನ್ನು ನಾವು ಹುಡುಕೋ ಪ್ರಯತ್ನ ಮಾಡ್ತೀವಿ. ಆ ದಿನ ಸಂಜೆ ಮೇಲ್ಕೋಟೆ ಏನಿದು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಹಿಂದ್ ಹಿಂಭಾಗದ ಕೆಳಗಡೆ, ಅಂದ್ರೆ ಏನು ಗುಡ್ಡದ ಕೆಳಗೆ ಈ ಕಾಣೆಯಾಗಿರೋ ಮಹಿಳೆಯ ಒಂದು ಗಾಡಿ ಸಿಗುತ್ತೆ. ಆ ಗಾಡಿಯನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಹಾಕೊಂಡ ಸಂದರ್ಭದಲ್ಲಿ ಅಲ್ಲೇ ಒಬ್ಬರು ಖಾಸಗಿ ವ್ಯಕ್ತಿ ಏನಲ್ಲಿ ಮೇಲ್ಕೋಟೆಗೆ ದೇವರ ದರ್ಶನಕ್ಕೆ ಅಂತ ಬಂದಿರ್ತಾರೆ. ಅವರು ಕೂಡ ಒಂದು ಸಣ್ಣ ಒಂದು ವಿಡಿಯೋ ತುಣುಕನ್ನ ತಂದು ತೋರಿಸ್ತಾರೆ. ಅಲ್ಲಿ ಒಂದು ಇಶ್ಯೂ ಆಗ್ತಿರೋ ಬಗ್ಗೆ ಯಾರು ಇಬ್ಬರ ನಡುವೆ ಅಂತ ಇತ್ತು, ಅದ್ರ ಬಗ್ಗೆ ಕ್ಲಾರಿಟಿ ಇರಲ್ಲ. ಆ ವಿಡಿಯೋನ ತಗೊಂಡು ಕೂಡ ಜಾಗನೆಲ್ಲ ಸರ್ಚ್ ಮಾಡಲಾಗಿ ಆ ದಿನ ಅಂದ್ರೆ ಶನಿವಾರ ಯಾವ ಕಾಣೆಯಾದ ಮಹಿಳೆಯ ಪತ್ತೆ ನಮ್ಮಲ್ಲಿ ಆಗಿರೋದಿಲ್ಲ. ಮತ್ತೆ ತದನಂತರ ತನಿಖೆಯನ್ನು ಮುಂದುವರಿಸಿ ಪೊಲೀಸರು ಸೋಮವಾರ ಕೂಡ, ಅಂದ್ರೆ ಭಾನುವಾರ ಸರ್ಚ್ ಮಾಡಿ ಸೋಮವಾರ ಕೂಡ ಜಾಗಗಳೆಲ್ಲ ಸರ್ಚ್ ಮಾಡುವಂತ ಸಂದರ್ಭದಲ್ಲಿ ಮಹಿಳೆಯ ಕುಟುಂಬಸ್ಥರು ಮತ್ತು ಪೊಲೀಸರು ತಂಡ ಸರ್ಚ್ ಮಾಡುವಂತ ಸಂದರ್ಭದಲ್ಲಿ ಒಂದು ಜಾಗದಲ್ಲಿ ಒಂದು ದೇಹನ ಯಾರೋ ಹೂತಾಕಿರೋ ಹಾಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಅಲ್ಲಿ ಏನು ಪ್ರೊಸೀಜರ್ ಪ್ರಕಾರ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಸ್ ಇಂದ ಬಂದು ಎಕ್ಸಿಬಿಷನ್ ಎಲ್ಲ ಮಾಡಿಸಿ ನೋಡಲಾಗಿ ಈ ಕಾಣೆಯಾದ ಮಹಿಳೆಯ ಮೃತದೇಹ ಅಂತ ನಮ್ಗೆ ಗೊತ್ತಾಗುತ್ತೆ. ನಂತರ ನಾವು ಈ ಕೇಸನ್ನ ಮರ್ಡರ್ ಕೇಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಯಾರೋ ಈ ಮಹಿಳೆಯನ್ನ ಕೊಂದು ಏನು ದೇಹನ ಹೂತಾಕಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ನಾವು ತಂದೆ ಕೊಡ್ತಾರೆ. ಕೊಟ್ಟ ಮೇರೆಗೆ ಒಂದು ಮರ್ಡರ್ ಕೇಸ್ ಆಗಿ ನಾವು ಕೇಸನ್ನ ಕನ್ವರ್ಟ್ ಮಾಡ್ಕೊಂಡು ತನಿಖೆ ಶುರು ಮಾಡ್ತೀವಿ.
ಮೊದಲಿಗೆ ಪೊಲೀಸರು ನಿತೀಶ್ಗೆ ಕಾಲ್ ಮಾಡಿದಾಗ ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ತಡ ಮಾಡದೆ ಪೊಲೀಸರು ನಿತೀಶನ ಮನೆಗೆ ಹೋಗಿದ್ರು. ಆದ್ರೆ ಆಗ ನಿತೀಶ ಮನೆಯಲ್ಲಿರಲಿಲ್ಲ. ನಿತೀಶನ ತಂದೆ ತಾಯಿಯನ್ನ ಪೊಲೀಸರು ಪ್ರಶ್ನೆ ಮಾಡಿದಾಗ ನಿತೀಶನ ಬಗ್ಗೆ ತಂದೆ ತಾಯಿಗೂ ಏನೂ ಗೊತ್ತಿರಲಿಲ್ಲ. ಇದರಿಂದ ಪೊಲೀಸರು ನಿತೀಶನ ತಂದೆ ಹಾಗೂ ತಾಯಿಯ ಫೋನ್ ಚೆಕ್ ಮಾಡಿದಾಗ ನಿತೀಶ ತನ್ನ ಪೋಷಕರಿಗೆ ಕೊನೆಯದಾಗಿ ಒಂದು ಮೆಸೇಜ್ನ ಕಳಿಸಿದ್ದ. ನನ್ನ ಹುಡುಕ್ಬೇಡಿ, ಅಕ್ಕನಿಗೆ ಮದುವೆ ಮಾಡಬೇಡಿ ಅಂತ ಮೆಸೇಜ್ನ ಕಳಿಸಿದ್ದ. ಇದರಿಂದ ದೀಪಿಕಾ ಹತ್ಯೆ ಮಾಡಿದ್ದು ಇದೇ ನಿತೀಶ್ ಅಂತ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅದೊಬ್ಬ ಅಪರಿಚಿತ ವ್ಯಕ್ತಿ ಹದಿಮೂರು ಸೆಕೆಂಡ್ನ ಒಂದು ವಿಡಿಯೋವನ್ನ ಪೊಲೀಸರಿಗೆ ಕಳಿಸಿದ್ದ. ಇದರಲ್ಲಿ ಒಬ್ಬ ಯುವಕ ಒಂದು ಯುವತಿಯ ಮೇಲೆ ಹಲ್ಲೆ ಮಾಡ್ತಿರೋದು ಕಂಡು ಬಂದಿತ್ತು. ಅಪರಿಚಿತ ವ್ಯಕ್ತಿ ಕಳಿಸಿದ್ದ ವಿಡಿಯೋ ಆಧಾರದ ಮೇಲೆ ಪೊಲೀಸರು ತನಿಖೆ ಮಾಡಿದಾಗ ಹಲ್ಲೆಗೆ ಒಳಗಾದ ಯುವತಿ ದೀಪಿಕಾ ಅಂತ ಗೊತ್ತಾಗಿತ್ತು. ಆದ್ರೆ ವಿಡಿಯೋ ಕ್ಲಾರಿಟಿ ಇಲ್ಲದ ಕಾರಣ ದೀಪಿಕಾಳ ಮೇಲೆ ಹಲ್ಲೆ ಮಾಡ್ತಿರೋದು ಯಾರು ಅಂತ ಗೊತ್ತಾಗಿರ್ಲಿಲ್ಲ. ವಿಡಿಯೋ ಆಧಾರದ ಮೇಲೆ ಪೊಲೀಸರು ಮೊದಲಿಗೆ ದೀಪಿಕಾಳನ್ನ ಹುಡುಕೋಣ ಅಂತ ನಿರ್ಧರಿಸಿದ್ರು.
ವಿಡಿಯೋ ರೆಕಾರ್ಡ್ ಆಗಿದ್ದ ಜಾಗ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ಬೆಟ್ಟದ ತಪ್ಪಲಿಗೆ ಹೋಗಿ ಹುಡುಕಾಟ ನಡೆಸಿದಾಗ ಅಲ್ಲಿ ದೀಪಿಕಾ ಬಗ್ಗೆ ಯಾವ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಇದರ ನಡುವೆ ಅಪರಿಚಿತ ಸ್ಕೂಟಿ ಒಂದು ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಅದನ್ನ ಪರಿಶೀಲಿಸಿದಾಗ ಆ ಸ್ಕೂಟಿ ದೀಪಿಕಾಳದ್ದೇ ಆಗಿತ್ತು. ಬಳಿಕ ಅದೇ ಸ್ಥಳದಲ್ಲಿ ಪೊಲೀಸರು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಆಗಷ್ಟೇ ಹೂತಿದ್ದ ಗುಂಡಿಯೊಂದು ಕಾಣಿಸಿತ್ತು. ಆಗ ಪೊಲೀಸರು ಗುಂಡಿಯನ್ನ ಅಗೆದು ನೋಡಿದಾಗ ದೀಪಿಕಾ ಶವ ಪತ್ತೆಯಾಗಿತ್ತು. ಮೃತದೇಹವನ್ನ ಹೊರಗೆ ತೆಗೆದ ಪೊಲೀಸರು ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಆಗ ಕುತ್ತಿಗೆಗೆ ಹಗ್ಗದ ರೀತಿಯ ವಸ್ತುವಿನಿಂದ ಬಿಗಿದು ಕೊಲೆ ಮಾಡಲಾಗಿದೆ ಅಂತ ರಿಪೋರ್ಟ್ ಬಂದಿತ್ತು. ಕೊನೆಗೆ ತಲೆಮರೆಸಿಕೊಂಡಿದ್ದ ಆರೋಪಿ ನಿತೀಶ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ. ನಿತೀಶ ಅರೆಸ್ಟ್ ಆದ್ಮೇಲೆ ದೀಪಿಕಾ ಹಾಗೂ ನಿತೀಶ್ ನಡುವೆ ಏನಿತ್ತು ಅಂತ ಪೊಲೀಸರು ವಿಚಾರಿಸಿದಾಗ ನಿಜ ಹೊರಗೆ ಬಂದಿತ್ತು.
ತನಿಖೆ ಶುರು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಬರೋ ಮಾಹಿತಿ ಏನಂದ್ರೆ, ಅದೇ ಊರಿನ ಒಬ್ಬ ಯುವಕ, ವಯಸ್ಸು ಒಂದು ಸುಮಾರು ಇಪ್ಪತ್ತೆರಡು ವರ್ಷ, ಆತ ಅದೇ ಮಾಣಿಕ್ನಲ್ಲಿ ನಿವಾಸಿಯಾಗಿದ್ದು, ಈ ಏನೀಗ ಕೊಲೆಯಾದ ಮಹಿಳೆ ಇದ್ದಾರೆ, ಇವ್ರ ಜೊತೆ ಕಳೆದ ಒಂದು ವರ್ಷದ ಈಚೆಗೆ ಅವನ ಜೊತೆ ಸ್ನೇಹ ಇರುತ್ತೆ. ಆಗಾಗ ಅವರು ಫೋನ್ಗಳಲ್ಲಿ ಮೆಸೇಜ್ ಮಾಡೋದು, ಮಾತಾಡೋದು ಮತ್ತೆ ಭೇಟಿಯಾಗುವಂತ ಒಂದು ಏನೋ ವಾಡಿಕೆ ಮಾಡ್ಕೊಂಡಿರ್ತಾರೆ. ಮತ್ತು ಈಗ ಈ ಮಹಿಳೆಯ ಮೃತದೇಹ ಸಿಕ್ಕಿದ ನಂತರ ಹುಡುಗ ಊರಿಂದ ನಾಪತ್ತೆ ಆಗಿರ್ತಾನೆ. ಹಾಗಾಗಿ ನಮಗೆ ಸಂಶಯ ಬಂದು ಅವನನ್ನು ಹುಡುಕಲು ಶುರು ಮಾಡಿದಾಗ ಆತ ನಾಪತ್ತೆಯಾಗಿ ನಮ್ಮ ಹೊಸಪೇಟೆ, ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಅವನು ನಮಗೆ ಪೊಲೀಸರಿಗೆ ಪತ್ತೆ ಆಗ್ತಾನೆ. ಹಾಗಾಗಿ ಅವನನ್ನು ದಸ್ತಗಿರಿ ಮಾಡಿ ಕರ್ಕೊಂಡು ಬಂದು ವಿವರವಾಗಿ ವಿಚಾರಣೆ ಮಾಡಲಾಗಿ ಆತ ಇದೇ ರೀತಿ ನನಗೆ ಮತ್ತೆ ಆ ಮಹಿಳೆಗೆ ಕಳೆದ ಒಂದು ವರ್ಷದಿಂದ ಸ್ನೇಹ ಇದ್ದು ನಾವು ಆವಾಗ ಭೇಟಿ ಮಾಡ್ತಾ ಇದ್ವಿ. ಮತ್ತೆ ಈ ನಡುವೆ ಸ್ವಲ್ಪ ನಮಗೂ ಅವ್ರಿಗೂ ಮನಸ್ತಾಪ ಉಂಟಾಗಿ ಆಗ ಜಗಳ ಆಗ್ತಿತ್ತು. ಮತ್ತು ನಾನು ಭೇಟಿ ಮಾಡಬೇಕು ಅಂತ ಅನ್ಕೊಂಡಾಗ ಆಕೆ ಸಿಗ್ತಾ ಇರಲಿಲ್ಲ. ಆಕೆ ಭೇಟಿ ಮಾಡಬೇಕು ಅಂತ ಮಾತ್ರ ನಾನು ಅವಳನ್ನ ಮೀಟ್ ಮಾಡಬೇಕಾಗಿತ್ತು ಅಂತೆಲ್ಲ ಹೇಳಿ ಒಂದು ಈ ಶನಿವಾರ ಅಂದ್ರೆ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಕೆನ ಆ ಜಾಗಕ್ಕೆ ಬರ್ಲಿಕ್ಕೆ ಹೇಳಿ, ಆಕೆ ಬರಕ್ಕೆ ಮುಂಚೆನೇ ಅಲ್ಲಿ ಒಂದು ಗುಂಡಿಯನ್ನು ತೋಡಿ ರೆಡಿ ಮಾಡಿರ್ತಾನೆ ಕೊಲೆ ಮಾಡುವ ಉದ್ದೇಶದಿಂದ. ಆಕೆ ಬಂದ ತಕ್ಷಣ ಆಕೆ ಏನು ದುಪಟ್ಟ ತೊಟ್ಟಿರ್ತಾರೆ, ಆ ದುಪಟ್ಟದಿಂದ ಆಕೆ ಆ ಕತ್ತನ್ನ ಹಿಸುಕಿ ಅಲ್ಲೇ ಕೊಲೆ ಮಾಡಿ ನಂತರ ಆ ದೇಹನ ಅವನು ತೋಡದಂತ ಗುಂಡಿಯಲ್ಲಿ ಮುಚ್ಚಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಿ ಮನೆಯಿಂದ ಮೈಸೂರಲ್ಲಿ ಕೆಲಸ ಮಾಡ್ತಿದ್ದ ಜಾಗಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾನೆ. ಭಾನುವಾರ ಕೂಡ ಅವನು ಊರಲ್ಲಿ ಇರ್ತಾನೆ. ಸೋಮವಾರ ಯಾವಾಗ ಈ ತರ ದೇಹ ಪತ್ತೆ ಆಗಿದೆ ಅಂತ ಹೇಳಿ ಅಲ್ಲೆಲ್ಲ ಊರಲ್ಲೆಲ್ಲ ಪ್ರಚಾರ ಆಗುತ್ತೆ. ಆ ಸಂದರ್ಭದಲ್ಲಿ ಮನೆ ಬಿಟ್ಟು ಹೋಗಿರ್ತಾನೆ. ಪೊಲೀಸರು ತನಿಖೆ ಮಾಡಿ ಆತನನ್ನು ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ. ಮುಂದಿನ ಕಾನೂನು ಕ್ರಮ ಜರುಗಿಸಲಾಗ್ತಾ ಇದೆ.
ದೀಪಿಕಾಗೆ ಕಳೆದೊಂದು ವರ್ಷದ ಹಿಂದಷ್ಟೇ ನಿತೀಶ ಪರಿಚಯವಾಗಿದ್ದ. ಇಬ್ಬರ ನಡುವೆ ಫೋನ್ ಕಾನ್ವರ್ಸೇಷನ್ ಕೂಡ ನಡೀತಿತ್ತು. ಇಬ್ಬರ ನಡುವೆ ಚಾಟಿಂಗ್ ಕೂಡ ಭರ್ಜರಿಯಾಗಿ ನಡೀತಿತ್ತು. ಅಲ್ಲದೆ ಇಬ್ರು ಯಾರಿಗೂ ಗೊತ್ತಾಗದ ಹಾಗೆ ಆಗಾಗ ಮೀಟ್ ಆಗ್ತಿದ್ರು ಅನ್ನೋ ವಿಷಯ ಪೊಲೀಸರಿಗೆ ಗೊತ್ತಾಗಿತ್ತು. ಕೊಲೆ ನಡೆದ ದಿನ ಸಹ ನಿತೀಶ್ ಕರೆದ ತಕ್ಷಣ ದೀಪಿಕಾ ಬೆಟ್ಟದ ತಪ್ಪಲಿಗೆ ಬಂದಿದ್ಲು. ಇವರಿಬ್ಬರ ನಡುವೆ ಏನೂ ಇಲ್ಲ ಅಂದ್ರೆ ನಿತೀಶ್ ಕರೆದ ತಕ್ಷಣ ದೀಪಿಕಾ ಯಾಕೆ ಬಂದಿದ್ಲು? ಅದು ಯಾರೂ ಇಲ್ಲದ ನಿರ್ಜನ ಪ್ರದೇಶಕ್ಕೆ ಅನ್ನೋದು ಗಮನಿಸಬೇಕಾದ ವಿಷಯ. ಹೀಗೆ ದೀಪಿಕಾ ಕೊಲೆಯಾಗಿ ಒಂದೂವರೆ ವರ್ಷವೇ ಕಳೆದು ಹೋಗಿತ್ತು. ಆದರೂ ಕೂಡ ಈ ಕೊಲೆಯ ಕಿಚ್ಚು ಇನ್ನೂ ಆರಿರ್ಲಿಲ್ಲ. ದೀಪಿಕಾ ಕೊಲೆಯಿಂದ ಇವಳ ತಂದೆ ವೆಂಕಟೇಶ್ ಹಾಗೂ ನಿತೀಶ್ ತಂದೆ ನರಸಿಂಹ ಎಣ್ಣೆ ಸೀಗೆಕಾಯಿಯಂತೆ ಆಗಿದ್ರು. ಒಬ್ಬರಿಗೊಬ್ಬರು ಕತ್ತಿ ಮಸೀತ ಓಡಾಡ್ಕೊಂಡಿದ್ರು. ಇದರ ಎಫೆಕ್ಟ್ನಿಂದಲೇ ನಿತೀಶ್ ಬದಲಿಗೆ ಈತನ ತಂದೆ ನರಸಿಂಹನ ಹೆಣ ಉರುಳಿತ್ತು. ಮನೆಯಲ್ಲಿ ಟೀ ಕುಡಿದು ಪಕ್ಕದ ಊರಿಗೆ ಹೋಗಿ ಬರ್ತೀನಿ ಅಂತ ಮನೆ ಬಿಟ್ಟು ಹೋದವನು ಮಸಣ ಸೇರಿದ್ದ. ದೀಪಿಕಾ ತಂದೆ ವೆಂಕಟೇಶ್ ಹಾಗೂ ಆತನ ಪಟಾಲಂ ಸೇರ್ಕೊಂಡು ನರಸಿಂಹನನ್ನ ಕೊಚ್ಚಿ ಕೊಂದಿದ್ದಾರೆ. ಇತ್ತೀಚೆಗಷ್ಟೇ ನರಸಿಂಹ ತನ್ನ ಮಗಳು ಅಂದ್ರೆ ನಿತೀಶ್ ಅಕ್ಕನ ಮದುವೆಗೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದ್ದ. ಮದುವೆ ನಿಶ್ಚಯ ಮಾಡಿ ಎಂಗೇಜ್ಮೆಂಟ್ ಕೂಡ ಮಾಡಿ ಮುಗಿಸಿದ್ದ. ಇದು ದೀಪಿಕಾ ತಂದೆ ವೆಂಕಟೇಶನ ಸಿಟ್ಟಿಗೆ ಮತ್ತಷ್ಟು ಕಾರಣವಾಗಿತ್ತು. ನನ್ನ ಮಗಳನ್ನ ಕೊಂದವನ ಮನೆಯಲ್ಲಿ ಮದುವೆ ನಡೀತಿದೆ ಅಂತ ವೆಂಕಟೇಶ್ ಕೆರಳಿ ಕೆಂಡವಾಗಿದ್ದ. ಇದರ ಪರಿಣಾಮವೇ ಮಗಳ ಕೊಂದವನ ಮಗನ ಬದಲಿಗೆ ಅವನ ತಂದೆಯ ಹೆಣ ಉರುಳಿತ್ತು.
ಕೋಡಿ ವೆಂಕಟೇಶು ಮತ್ತು ಅವನ ಅಳಿ ಮೈಂದಿರು ನಾಲ್ಕು ಜನ, ಮತ್ತು ಬೆಳ್ಳಾಳಿಯಲ್ಲಿ ಚಿಕನ್ ಅಂಗಡಿ ಮಡಿಕೊಂಡಿದ್ದಾನೆ.
ರಾಮಕೃಷ್ಣ ರಾಮ್ ಕಿಟ್ಟಿ ಅಂತ ಅವನು ಎಲ್ಲರೂ ಪ್ಲಾನ್ ಮಾಡ್ಕೊಂಡು ನನ್ನ ತಂದೆನ ಕೊಲೆ ಮಾಡಿದ್ದಾರೆ. ಮದ್ವೆ ನಮ್ಮ ಅಕ್ಕಂದು ಮೊನ್ನೆ ಎಂಗೇಜ್ಮೆಂಟ್ ಆಗಿತ್ತು. ಆ, ಎಲ್ಲನೂ ಸ್ಕೆಚ್ ಹಾಕೊಂಡು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ತಂದೆನ ಕೊಲೆ ಮಾಡಿದ್ದಾರೆ.
ಇಲ್ಲಿ ಮಗಳ ಸಾವಿನ ಜಿದ್ದಿಗೆ ಬಿದ್ದ ತಂದೆ ಕೊಲೆಗಾರನಾದ್ರೆ ಮಗ ಮಾಡಿದ ತಪ್ಪಿಗೆ ಅಪ್ಪ ಮಸಣ ಸೇರಿದ್ದ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.